ॐ नमः शक्ति शिवाय। ॐ नमः।
ನಾನ್ ನಿಮ್ಗೆ ಇವತ್ತು ಕಲ್ಸ್ಕೊಡ್ತಿರುವಂತ ಮುದ್ರಾ ಯಾವುದು ಅಂದ್ರೆ ಆಕಾಶ ಮುದ್ರಾ. ಆಕಾಶ ಮುದ್ರಾ ಕಲಿಯೋದಕ್ಕಿಂತ ಮುಂಚೆ ಆಕಾಶ ತತ್ವದ ಬಗ್ಗೆ ಸ್ವಲ್ಪ ಮಾಹಿತಿ ಇರಬೇಕು. ಈ ಹಿಂದೆ ಹೇಳ್ದಾಗೆ ನಮ್ಮ ದೇಹ ಅನ್ನೋದು ಪಂಚಭೂತಗಳಿಂದ ಆಗಿದೆ. ಅಗ್ನಿ ತತ್ವ, ವಾಯು ತತ್ವ, ಆಕಾಶ ತತ್ವ, ಪೃಥ್ವಿ ತತ್ವ, ಜಲತತ್ವ. ಬ್ರಹ್ಮಾಂಡ ಸೃಷ್ಟಿಯಾದಾಗ ಮೊದಲು ಸೃಷ್ಟಿ ಮಾಡಿದ್ದೇ ಆಕಾಶ ತತ್ವವನ್ನ. ಈ ಆಕಾಶ ತತ್ವದ ಒಳಗಡೆನೆ ಉಳಿದಿರುವಂತ ನಾಲ್ಕು ತತ್ವಗಳು ಬರ್ತವೆ. ಹಾಗಾಗಿ ನಮ್ಮ ದೇಹ ಸೃಷ್ಟಿ ಆಗ್ಬೇಕಾದ್ರೂ ಮೊದಲು ಸೃಷ್ಟಿಯಾಗಿದ್ದೇ ಆಕಾಶ ತತ್ವ. ಆ ಆಕಾಶ ತತ್ವದ ಒಳಗಡೆನೆ ಉಳಿದಿರುವಂತ ತತ್ವಗಳ ಅಂಗಗಳು ಬರ್ತವೆ. ಸೊ ಹಾಗಾಗಿ ಏನೇ ಒಂದು ದೇಹದಲ್ಲಿ ಒಂದು ಕ್ರಿಯೆ ನಡಿಬೇಕಾದ್ರೆ ಎಂಬತ್ತು ಪರ್ಸೆಂಟ್ ಕ್ರಿಯೆಗಳು ಆಕಾಶ ತತ್ವದ ಸಹಾಯದಿಂದನೇ ನಡೀತದೆ, ಡೈರೆಕ್ಟ್ಲಿ ಅಥವಾ ಇಂಡೈರೆಕ್ಟ್ಲಿ ಹೇಳ್ಬೇಕಾದ್ರೆ. ಉದಾಹರಣೆಗೆ ಗರ್ಭಕೋಶದಲ್ಲಿ ಜಾಗ ಇರೋದ್ರಿಂದಾನೇ ಅಲ್ಲಿ ಭ್ರೂಣ ಬೆಳವಣಿಗೆ ಸಾಧ್ಯ ಆಗ್ತಾ ಇದೆ. ಹಾಗೆ ಹೃದಯದಲ್ಲಿ ಜಾಗ ಇರೋದ್ರಿಂದಾನೇ ಹೃದಯ ರಕ್ತವನ್ನ ಪಂಪ್ ಮಾಡುತ್ತೆ. ಹಾಗೆ ಶ್ವಾಸಕೋಶದಲ್ಲಿ ಜಾಗ ಇರೋದಕ್ಕೋಸ್ಕರನೇ ಉಸಿರಾಟ ಒಳಗಡೆ ಬರುತ್ತೆ, ಆಮ್ಲಜನಕ ಒಳಗಡೆ ಬರುತ್ತೆ, ಆ ಕಾರ್ಬನ್ ಡೈಆಕ್ಸೈಡ್ ಹೊರಗಡೆ ಹೋಗುತ್ತೆ. ಅದೇ ರೀತಿ ಮೂಳೆಗಳಲ್ಲೆಲ್ಲ ಜಾಗ ಇರೋದಕ್ಕೋಸ್ಕರನೇ ಕ್ಯಾಲ್ಸಿಯಂ ಎಲ್ಲ ತುಂಬಿ ಮೂಳೆ ಗಟ್ಟಿ ಆಗತ್ತೆ. ಹೀಗೆ ಹೇಳೋಕ್ ಹೋದ್ರೆ ತುಂಬಾನೇ ಇದೆ. ಸೊ ಹಾಗಾಗಿ ಇದು ಆಕಾಶ ತತ್ವದ ಮಹತ್ವ ಅಂತ ಹೇಳ್ತಾರೆ. ಸೊ ಈ ಆಕಾಶ ಮುದ್ರ ಮಾಡುವಂತ ಬಗೆ ಹೇಗೆ? ನಮ್ಮ ಹೆಬ್ಬೆರಳಿಂದ ಮಧ್ಯದ ಬೆರಳನ್ನ ಟಚ್ ಮಾಡ್ಬೇಕಾಗತ್ತೆ. ಇದು ಆಕಾಶ ಮುದ್ರ ಅಂತ ಕರೀತಾರೆ. ಮುದ್ರದ ನಿಯಮಗಳೇನು ಅಂತ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹೇಳಿದ್ದೀನಿ, ಒಂದ್ಸಲ ನೋಡ್ಕೊಳ್ಳಿ. ಇಲ್ಲಾಂದ್ರೆ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ವಾಚ್ ಮಾಡಿ. ಸೊ ಆಕಾಶ ಮುದ್ರವನ್ನ ಮಾಡುವಂಥದ್ದು ಹೀಗೆ. ಈ ಮುದ್ರದ ಮೊದಲ ಪ್ರಯೋಜನ ಏನಪ್ಪಾ ಅಂದ್ರೆ ಅರೆ ತಲೆನೋವು ಅಂದ್ರೆ ಮೈಗ್ರೇನ್ ಅನ್ನುವಂತಹ ಸಮಸ್ಯೆಗೆ ಪರಿಹಾರ ಕೊಡುತ್ತೆ. ಮೈಗ್ರೇನ್ ಅಂದ್ರೆ ಒಂದ್ ರೀತಿ ತಲೆನೋವು, ಅದು ಒಂದ್ಸಲ ಈ ಕಡೆ ಬಂದ್ರೆ ಇನ್ನೊಂದ್ಸಲ ಈ ಕಡೆ ಬರುತ್ತೆ. Next time back of the head ಇರುತ್ತೆ, next time front of the head ಬರುತ್ತೆ, ಕೆಲವೊಮ್ಮೆ ಮಧ್ಯದಲ್ಲೂ ಕೂಡ ಬರುವಂತ ಚಾನ್ಸಸ್ ಇರುತ್ತೆ. ಹಾಗೆ ಪದೇ ಪದೇ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಶಿಫ್ಟ್ ಆಗ್ತಾ ಇರೋದ್ರಿಂದ ಈ ತಲೆನೋವಿಗೆ ಮೈಗ್ರೇನ್ ಅಂತ ಹೆಸರು ಕೊಟ್ಟಿದ್ದಾರೆ. ಅಂದ್ರೆ ಮೈಗ್ರೇಟ್ ಆಗ್ತಾ ಇರೋದ್ರಿಂದ ಮೈಗ್ರೇನ್ ಅಂತ ಹೆಸರು ಕೊಟ್ಟಿದ್ದಾರೆ. ಇದು ಹೇಗೆ ಶುರು ಆಗತ್ತೆ ಅಂದ್ರೆ, ನಾವು ಪಂಚಭೂತಗಳ ಬಗ್ಗೆ ಆಲ್ರೆಡಿ ಗೊತ್ತು. ಅಗ್ನಿ ತತ್ವ, ವಾಯು ತತ್ವ, ಆಕಾಶ ತತ್ವ, ಪೃಥ್ವಿ ತತ್ವ, ಜಲತತ್ವ. ಈ ಐದು ತತ್ವಗಳಲ್ಲಿ ಎರಡು ತತ್ವಗಳನ್ನ ಕಂಬೈನ್ಡ್ ಮಾಡಿದಾಗ ನಮಗೆ ದೋಷಗಳು ಅಂತ ಒಂದು ಸಿಗುತ್ತೆ. ಅದರಲ್ಲಿ ವಾತ ದೋಷ, ಪಿತ್ತ ದೋಷ, ಕಫ ದೋಷ ಅಂತ ಮೂರು ಬರುತ್ತೆ. ಈ ವಾತ ದೋಷ ಯಾವ್ದಪ್ಪ ಅಂದ್ರೆ, ಯಾವಾಗ ಗಾಳಿ ಮತ್ತೆ ಆಕಾಶ ತತ್ವ ಏನಿದೆ ಅದೆರಡು ಮರ್ಜ್ ಆದಾಗ ನಮಗೆ ವಾತ ದೋಷ ಅನ್ನೋದು ಸಿಗುತ್ತೆ. ಈ ವಾತ ಪ್ರಮಾಣ ಅನ್ನೋದು ದೇಹದಲ್ಲಿ ಕಮ್ಮಿ ಆಯ್ತು ಅಂದ್ರೆ ಸೊ ನಿಮಗೆ ಈ ರೀತಿ ಮೈಗ್ರೇನ್ ಸಮಸ್ಯೆ ಬರುತ್ತೆ. ಹಾಗಾಗಿ ಈ ಮುದ್ರ ಮಾಡೋದ್ರಿಂದ ಏನಾಗುತ್ತೆ, ಆಕಾಶ ತತ್ವ ಅನ್ನೋದು ಮತ್ತೆ ವಾಯು ತತ್ವ ಅನ್ನೋದು ಬ್ಯಾಲೆನ್ಸ್ ಆಗುತ್ತೆ, ಫ್ಲಕ್ಚುಯೇಟ್ ಆಗಲ್ಲ. ಇದರಿಂದ ಎಷ್ಟು ಸ್ಪೇಸ್ಗಳಲ್ಲಿ ಏನೇನ್ ಇರ್ಬೇಕು ಆ ಜಾಗದಲ್ಲಿ ಆಕಾಶ ತತ್ವ ಮತ್ತೆ ವಾಯು ತತ್ವ ಅನ್ನೋದು ಸಮನಾಗಿ ಹಂಚೋಗುತ್ತೆ. ಅದರಿಂದ ನಮಗೆ ವಾ ಮೈಗ್ರೇನ್ ಅನ್ನುವಂಥ ಸಮಸ್ಯೆ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಈ ರೀತಿ ಈ ಮುದ್ರ ಹೆಲ್ಪ್ ಆಗುತ್ತೆ ನಮ್ಗೆ. ಎರಡನೇ ಪ್ರಯೋಜನ ಏನಪ್ಪಾ ಅಂದ್ರೆ, ನಮ್ಮಲ್ಲಿರುವಂತಹ ಆಧ್ಯಾತ್ಮಿಕತೆ ಅನ್ನುವಂಥದ್ದು ಶುರು ಆಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಇಗ್ನೈಟ್ ಆಗುತ್ತೆ ಅಂತ ಹೇಳ್ತಾರೆ. ಹೇಗೆ? ಈ ಮುದ್ರವನ್ನ ಸೂಕ್ಷ್ಮವಾಗಿ ಗಮನಿಸಿ. ತಮ್ ಫಿಂಗರ್ ಅನ್ನ ಅಗ್ನಿ ತತ್ವಕ್ಕೆ ಹೋಲಿಕೆ ಮಾಡ್ತಾರೆ, ಮಧ್ಯದ ಬೆರಳನ್ನ ಆಕಾಶ ತತ್ವಕ್ಕೆ ಹೋಲಿಕೆ ಮಾಡ್ತಾರೆ. ಯಾವಾಗ ಅಗ್ನಿ ತತ್ವ ಆಕಾಶ ತತ್ವವನ್ನ ಮೀಟ್ ಆಗತ್ತೋ ನಮ್ಮಲ್ಲಿರುವಂತಹ ಅರಿಷಟ್ ವೈರಿಗಳಂತ ಏನಿರತ್ತೆ ಅಂದ್ರೆ ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ, six enemies of human mind ಏನಿರತ್ತೆ ಅದೆಲ್ಲವೂ ಕೂಡ ಅಗ್ನಿ ತತ್ವದಿಂದ ಬರ್ನ್ ಆಗತ್ತೆ. ಬರ್ನ್ ಆದ ನಂತರ ಏನಾಗತ್ತೆ, ಆಟೋಮೆಟಿಕ್ಲಿ ಆ ಮನುಷ್ಯನಿಗೆ ಕ್ಲಾರಿಟಿ ಸಿಗುತ್ತೆ. ಯಾವಾಗ ಕ್ಲಾರಿಟಿ ಸಿಗುತ್ತೋ ಅವನ ಮನಸ್ಸು ವಿಶಾಲ ಆಗುತ್ತೆ. ಯಾವಾಗ ಮನಸ್ಸು ವಿಶಾಲತೆಗೆ ಹೋಗುತ್ತೋ ಆವಾಗ ಅವನಲ್ಲಿ ಒಂದು ಮಾನವೀಯತೆ ಅನ್ನೋದು, ಕರುಣೆ ಅನ್ನೋದು, ಕ್ಷಮೆ ಅನ್ನೋದು, ಹೊಂದಾಣಿಕೆ ಅನ್ನೋದು, ಅಥವಾ ಎಲ್ಲವನ್ನ ತಿಳಿದುಕೊಳ್ಳುವಂತಹ ಆಸೆ ಅನ್ನೋದು, ಸೊ ಇದೆಲ್ಲವೂ ಕೂಡ ನಿಧಾನಗತಿಯಲ್ಲೇ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಈ ರೀತಿ ಸ್ಟಾರ್ಟ್ ಆಗಿರುವಂತಹ ಒಂದು ಗುಣಲಕ್ಷಣಗಳು ಅದು ನಿಧಾನವಾಗಿ ಹೋಗ್ತಾ ಹೋಗ್ತಾ ನಿಮ್ಮನ್ನ ಆಧ್ಯಾತ್ಮಿಕತೆಗೆ ಪುಷ್ ಮಾಡಿ ತಳ್ಳಿಬಿಟ್ಟು ಸೊ ಆಟೋಮೆಟಿಕ್ಲಿ ನಿಮ್ಮ ಆಧ್ಯಾತ್ಮಿಕತೆ ರುಚಿಯನ್ನ ಹೆಚ್ಚಿಸುತ್ತೆ. ಇದರಿಂದ ಏನಾಗುತ್ತೆ, ನಿಮಗೆ ಆಧ್ಯಾತ್ಮಿಕತೆ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ, ವೈರಾಗ್ಯ ಅನ್ನೋದು ನಿಧಾನಕ್ಕೆ ಬರುತ್ತೆ. ಹಾಗಾಗಿ ಈ ಮುದ್ರಾ ಅನ್ನೋದು ಆಧ್ಯಾತ್ಮಿಕತೆಯನ್ನ ಯಾರು ಸ್ಟಾರ್ಟ್ ಮಾಡ್ಬೇಕು ಅಂತ ಇದ್ದೀರಾ, ಸ್ಪಿರಿಚುವಲ್ ಪಾತ್ ಅನ್ನ ಯಾರು ಸ್ಟಾರ್ಟ್ ಮಾಡ್ಬೇಕಂತ ಇದ್ದೀರಾ, ಈ ಮುದ್ರವನ್ನ ನೀವು ಮಾಡ್ಬೇಕಾಗತ್ತೆ. ಉತ್ತಮ ಉದಾಹರಣೆ ಏನಪ್ಪಾ ಅಂದ್ರೆ, ಬುದ್ಧನ ಪ್ರತಿಯೊಂದು ಪ್ರತಿಮೆಗಳಲ್ಲಿ ಈ ಮುದ್ರ ಯಾವಾಗ್ಲೂ ಇರುತ್ತೆ. ಅಂದ್ರೆ ಕ್ಲಾರಿಟಿ ಸಿಗ್ಬೇಕು, ಜ್ಞಾನೋದಯ ಆಗ್ಬೇಕು, ಇಲ್ಲಿರುವಂತ ಎಲ್ಲವನ್ನ ತಿಳ್ಕೊಳ್ಬೇಕು ಸಂಸಾರದಲ್ಲಿ ಅಂತ ಹೊರಟಂತಹ ಬುದ್ಧನಿಗೆ ಸೊ ಜ್ಞಾನೋದಯ ಆಗಿರುವಂತದ್ದು ಅಥವಾ ಜ್ಞಾನೋದಯಕ್ಕೆ ಸಹಾಯ ಮಾಡಿರುವಂತ ಮುದ್ರ ಯಾವ್ದಾದ್ರು ಇದೆ ಅಂದ್ರೆ ಅದು ಆಕಾಶ ಮುದ್ರ ಅಂತಾನೆ ಕರೀತಾರೆ. ಸೊ ಹಾಗಾಗಿ ನೀವು ಈ ಮುದ್ರವನ್ನ ಮಾಡಿದ್ರೆ ನಿಮಗೆ ಆಧ್ಯಾತ್ಮಿಕತೆ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಮೂರನೇ ಪ್ರಯೋಜನ ಯಾವುದು ಅಂದ್ರೆ, ಆಕಾಶ ತತ್ವಕ್ಕೆ ಸಂಬಂಧಪಟ್ಟಂತಹ ಅಂಗಗಳು ಯಾವ್ದೆಲ್ಲ ಇದೆ ನಮ್ಮ ದೇಹದಲ್ಲಿ, ಅದರ ಆರೋಗ್ಯವನ್ನ ಕಾಪಾಡುತ್ತೆ ಅಥವಾ ಅದಕ್ಕೆ ಇರುವಂತ ಕೆಲಸಗಳಲ್ಲಿ ಯಾವುದೇ ತರಹದ ಕುಂಠಿತ ಆಗದೇ ಇದ್ದಾಗೆ ಈ ಮುದ್ರೆ ನೋಡ್ಕೊಳ್ಳುತ್ತೆ. ಹಾಗಾಗಿ ಆಕಾಶ ತತ್ವಕ್ಕೆ ಸಂಬಂಧಪಟ್ಟಂತಹ ಅಂಗಗಳು ಯಾವುದು ಅಂತ ನೋಡಕ್ ಹೋದ್ರೆ ನಮ್ಮ ಗಂಟಲು ಬರುತ್ತೆ, ಕಿವಿ ಬರುತ್ತೆ, ಆಮೇಲೆ ಹೃದಯ ಬರುತ್ತೆ, ಶ್ವಾಸಕೋಶ ಬರುತ್ತೆ, ಮೂಳೆ ಬರುತ್ತೆ, ಗರ್ಭಕೋಶ ಬರುತ್ತೆ. ಸೊ ಇದೆಲ್ಲವೂ ಕೂಡ ಆಕಾಶ ತತ್ವಕ್ಕೆ ಇರುವಂತಹ ಅಂಗಗಳು. ಸೊ ಈ ಒಂದು ಅಂಗದಲ್ಲಿ ಏನಾದ್ರೂ ಒಂದು ವೀಕ್ನೆಸ್ ಅಂತ ಬಂದಾಗ, ಏನಾದ್ರೂ ಒಂದು ನೋವು ಅಂತ ಬಂದಾಗ ಅದೆಲ್ಲವೂ ಕೂಡ ಶಮನ ಮಾಡ್ಬಿಟ್ಟು ಅದರ ಏನು ಕೆಲಸ ಇದೆ ಆ ಕೆಲಸವನ್ನ ಸರಾಗವಾಗಿ ಮಾಡೋದಕ್ಕೆ ಈ ಮುದ್ರೆ ಹೆಲ್ಪ್ ಮಾಡುತ್ತೆ. ಈ ಮುದ್ರವನ್ನ ಎಷ್ಟೊತ್ತು ಮಾಡ್ಬೋದು ಅಂತ ನೀವು ಪ್ರಶ್ನೆ ಕೇಳಿದ್ರೆ, ಕೆಲವೊಂದು ಮುದ್ರೆಗಳನ್ನ ನಾವು ಅನ್ಲಿಮಿಟೆಡ್ ಆಗಿ ಮಾಡಿದ್ರು ಕೂಡ ನಮ್ಗೇನು ಸಮಸ್ಯೆ ಬರಲ್ಲ. ಉದಾಹರಣೆಗೆ ಚಿನ್ಮುದ್ರ ಆಗಿರ್ಬೋದು, ಪ್ರಾಣ ಮುದ್ರ ಆಗಿರ್ಬೋದು, ನೀವೊಂದು ಇಪ್ಪತ್ನಾಲ್ಕು ಗಂಟೆ ಮಾಡಿದ್ರು ಕೂಡ ನಿಮ್ಗೆ ಅದರಿಂದ ಏನೋ ಸಮಸ್ಯೆ ಬರಲ್ಲ. ಆದರೆ ಈ ಮುದ್ರೆಗಳನ್ನ ಮಾಡುವಾಗ ನಿಮ್ಗೆ ಇಂತಿಷ್ಟೇ ಸಮಯ ಮಾಡ್ಬೇಕು ಅಂತ ಇರುತ್ತೆ. ಅದರಲ್ಲಿ ನಮ್ಮ ಆಕಾಶ ಮುದ್ರ ಕೂಡ ಒಂದು. ಸೊ ಆಕಾಶ ಮುದ್ರವನ್ನ ನೀವು ಕರೆಕ್ಟ್ ಆಗಿ ಒಂದು ಮಾಡ್ತೀನಿ ಅಂದ್ರೆ ಅಥವಾ ಉತ್ತಮ ಸಮಯದಲ್ಲಿ ಮಾಡ್ತೀನಿ ಅಂದ್ರೆ ಬೆಳಿಗ್ಗೆ ಮೂರು ಗಂಟೆಯಿಂದ ಆರು ಗಂಟೆಯ ಅವಧಿ ಅಂತ ಏನಿದೆ ಅದು ಅತ್ಯುತ್ತಮ ಅವಧಿ ಅಂತ ಹೇಳ್ತಾರೆ, ಶ್ರೇಷ್ಠವಾದ ಅವಧಿ ಅಂತ ಹೇಳ್ತಾರೆ ಆಕಾಶ ಮುದ್ರಕ್ಕೆ. ಇಲ್ಲಾಂದ್ರೆ ಬೇರೆ ಯಾವ ಸಮಯದಲ್ಲಿ ಬೇಕಾದ್ರೂ ಮಾಡಬಹುದು. ಆದ್ರೆ ಎಷ್ಟು ನಿಮಿಷ ಮಾಡ್ಬೇಕು? ನಿಮ್ಗೆ ಏನಾದ್ರೂ ಹೆಲ್ತ್ ಇಶ್ಯೂಸ್ ಇದ್ರೆ ಮೂವತ್ತರಿಂದ ನಲವತ್ತೈದು ನಿಮಿಷ ಮಾಡಿ, ಏನೂ ಹೆಲ್ತ್ ಇಶ್ಯೂಸ್ ಇಲ್ಲ ಅಂದ್ರೆ ಬರೇ ಐದರಿಂದ ಹತ್ತು ನಿಮಿಷ ಮಾಡಿ. ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಒಂದು ಬಲ್ಬ್ ಅನ್ನ ಎಕ್ಸಾಂಪಲ್ ತಗೊಳ್ಳಿ. ಅದಕ್ಕೆ ಬೇಕಾಗಿರುವಂತ ವೋಲ್ಟೇಜ್ ಇನ್ನೂರ ನಲವತ್ತು ವೋಲ್ಟೇಜ್ ಬೇಕಾಗತ್ತೆ. ಅದೇ ನೀವು ಒಂದ್ ವೇಳೆ ಜಾಸ್ತಿ ವೋಲ್ಟೇಜ್ ಕೊಟ್ರೆ ಏನಾಗತ್ತೆ ಹೇಳಿ? ಬಲ್ಬ್ ಬ್ಲಾಸ್ಟ್ ಆಗತ್ತೆ. ಹಾಗಾಗಿ ನಮ್ಮ ದೇಹದಲ್ಲಿ ಶಕ್ತಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಬೇಕಾಗತ್ತೆ. ನೀವು ಆಕಾಶ ಮುದ್ರವನ್ನ ಅನ್ಲಿಮಿಟೆಡ್ ಆಗಿ ಮಾಡಿದಾಗ ಏನಾಗತ್ತೆ, ನಿಮ್ಮ ದೇಹದಲ್ಲಿ ಶಕ್ತಿ ಇಲ್ಲ ಅಂದ್ರೆ ಆ ಬಲ್ಬ್ ಹೇಗೆ ಒಡೆದೋಗಿದೆಯೋ ಹೈ ಎನರ್ಜಿ ಫ್ಲೋ ಆದಾಗ, ಅದೇ ತರ ನಿಮ್ಮ ದೇಹಕ್ಕೆ ಹೈ ಎನರ್ಜಿ ಸಿಕ್ಕಾಗ ದೇಹ ತಡ್ಕೊಳಕ್ಕಾಗಲ್ಲ. ಹಾಗಾಗಿ ದೇಹದಲ್ಲಿ ಸಮಸ್ಯೆಗಳೇ ಉಂಟಾಗ್ಬಿಡತ್ತೆ. ಹಾಗಾಗಿ ಇದನ್ನ ಲಿಮಿಟೆಡ್ ಟೈಮ್ ಅಲ್ಲಿ ಮಾಡ್ಬೇಕಾಗತ್ತೆ. ಸೊ ಈ ಮುದ್ರವನ್ನ ಮಾಡಿ. ಸೊ ಮೈಗ್ರೇನ್ ಅಂತ ಏನ್ ಪ್ರಾಬ್ಲಮ್ ಇದೆ ನಿಮ್ಗದು ಇಪ್ಪತ್ತೊಂದು ದಿನದಲ್ಲೇ ಕ್ಲಿಯರ್ ಆಗತ್ತೆ. ಸೊ ನೋಡಿ, ಬೇಕಾದ್ರೆ ಎಷ್ಟೋ ವರ್ಷದಿಂದ ನೀವು ಏನ್ ಮೆಡಿಸಿನ್ ಮಾಡ್ತಾ ಇದ್ದೀರಾ, ಆ ಮೆಡಿಸಿನ್ ಇಂದ ಸಿಕ್ಕದೆ ಇರುವಂತ ಒಂದು ರಿಲೀಫ್ ಈ ಮುದ್ರೆಯಿಂದ ಸಿಕ್ಕೇ ಸಿಗತ್ತೆ. ಇದಕ್ಕೆ ನಾನ್ ಗ್ಯಾರಂಟಿ ಕೊಡ್ತಾ ಇದ್ದೀನಿ. Thank you.